Hi friends, welcome to Grahini all in one by Seema. ಇವತ್ತು ನುಚ್ಕೆ ಏನಂತಾರಲ್ಲ, ಅದಕ್ಕೆ ಬೊಂಡಾಸ್ ಸಹ ಅಂತ ಕರೀತಾರೆ, ಹಾಗೆ ಇಂಗ್ಲೀಷಲ್ಲಿ ಸ್ಕ್ವಿಡ್ ಅಂತ ಕರೀತಾರೆ. ಅದನ್ನು ಕ್ಲೀನ್ ಮಾಡೋದು ಹೇಗೆ, ಹಾಗೆ ಅದರ ಹುಳಿ ಖಾರ ರೆಸಿಪಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ಕಾಣಿಸ್ಕೊಡ್ತೇನೆ. ಇದು ನಮ್ಮಮ್ಮ ಮಾಡ್ತಿರುವಂಥ ರೆಸಿಪಿ. ಇದ್ರ ಒಳಗಡೆಯಿಂದ ಈ ಥರ ಕ್ಲೀನಾಗಿ ಇದನ್ನು ತೆಕ್ಕೊಳ್ಬೇಕಾಗ್ತದೆ. ಒಳಗಡೆ ಒಂದು ಕಪ್ಪಾಗಿರುವಂಥ ಒಂದು ಸ್ವಲ್ಪ ಪಾರ್ಟ್ ಇರ್ತದೆ, ಅದನ್ನು ಸ್ಲೋಲಿ ತೆಗಿಬೇಕು, ಇಲ್ಲಾಂದರೆ ಫುಲ್ ಕಪ್ ಕಪ್ ಆಗಿಬಿಡ್ತದೆ ಫ್ರೆಂಡ್ಸ್. ಹಾಗೆ ಅದರ ಸ್ಕಿನ್ ಮೇಲಿರುವಂಥ ಲೇಯರನ್ನು ಈ ಥರ ಸ್ವಲ್ಪ ಹೀಗೆ ಓಪನ್ ಮಾಡಿ ಅದರ ಲೇಯರ್ ಎಳೆದು ಬಿಟ್ಟರೆ ಬಂದು ಬಿಡ್ತದೆ ಅದು ಈ ಥರ ಕ್ಲೀನಾಗಿ. ನಮಗೆ ಬೇಕಾಗಿರುವಂಥದ್ದು ವೈಟ್ ವೈಟ್ ಪೀಸ್ ಆಗಬೇಕು ಕರೆಕ್ಟು. ಆ ಥರ ನೋಡಿ, ಇದು ಸ್ಕಿನ್ ಅದು ವೈಟ್ ಆಗಿದೆ ಈಗ. ಹೀಗೆ ಅದನ್ನು ಪೂರ ಎಲ್ಲ ಲೇಯರನ್ನು ಕ್ಲೀನಾಗಿ ತೆಕ್ಕೊಂಡು ಬಿಡಬೇಕು. ಓಕೆ, ಈಗ ಕ್ಲೀನ್ ಮಾಡಿ ಆದ ನಂತರ ಅದನ್ನು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳುವಂಥದ್ದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾವಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇವೆ. ಕೆಲವೊಂದು ಸಣ್ಣ ಸಣ್ಣ ಸೈಜಲ್ಲೂ ಸಿಗ್ತದೆ, ಅದನ್ನು ಈ ಥರ ರೌಂಡ್ ರೌಂಡ್ ಶೇಪಲ್ಲೂ ಸಹ ಕಟ್ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ. ಇದು ಬೆಂದ ನಂತರ ಸ್ವಲ್ಪ ಸಣ್ಣ ಸಣ್ಣ ಆಗಿಬಿಡ್ತದೆ, ಹಾಗಾಗಿ ನಮಗೆ ಒಂದು ಸ್ವಲ್ಪ ಮೀಡಿಯಮಲ್ಲೇ ಇದನ್ನು ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದನ್ನು ಹಬೆಯಲ್ಲೇ ಬೇಯಿಸಬೇಕಾಗ್ತದೆ ಸ್ವಲ್ಪ ನಾವು. ಹಾಗಾಗಿ ನಾವು ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇವೆ. ಇದು ಸ್ವಲ್ಪ ದೊಡ್ಡ ಗಾತ್ರದ ನುಚ್ಕೆ ಬೊಂಡಾಸು. ನೋಡಿ, ಈ ಥರ ಎಲ್ಲನೂ ಕ್ಲೀನ್ ಮಾಡಿ ಒಳಗಿಂದ ಎಲ್ಲ ಕ್ಲೀನಾಗಿ ಚಂದ ಮಾಡಿ ಕಟ್ ಮಾಡ್ಕೊಳ್ಳುವಂಥದ್ದು. ಎಲ್ಲ ಕಟ್ ಮಾಡಿ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಅದು ಒಂಥರ ಸ್ಲಿಪ್ಪರಿ ಸ್ಲಿಪ್ಪರಿ ಥರ ಇರ್ತದೆ. ಉಪ್ಪು ಹಾಕಿ ಚಂದ ಮಾಡಿ ತಿಕ್ಕಿ ತೊಳೆಯೋದ್ರಿಂದ ಫುಲ್ ಕ್ಲೀನ್ ಆಗಿಬಿಡ್ತದೆ, ಏನೂ ತೊಂದರೆ ಇಲ್ಲ. ಆಯಿತಾ? ನೋಡಿ, ಈ ಥರ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡಿ ಆಗಿದೆ, ಹಾಗೆ ಕ್ಲೀನ್ ಮಾಡಿ ತೊಳ್ಕೊಂಡು ಸಹ ಆಗಿದೆ. ಇದನ್ನು ಈಗ ಇದ್ರ ಹುಳಿ ಖಾರ ರೆಸಿಪಿಯನ್ನು ಮಾಡೋಣ. ಇದಕ್ಕೆ ಬೇಕಾಗಿರುವ ಮಸಾಲೆಯ ರೆಸಿಪಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೇನೆ. ಈ ವಿಡಿಯೋದಲ್ಲಿ ಲಿಂಕನ್ನು ಕೊಟ್ಟಿಡ್ತೇನೆ ನಾನು ಅದರದ್ದು. ಅದು ಒನ್ ಟೈಮ್ ಮಾಡಿಟ್ಕೊಂಡ್ರೆ ನೋಡಿ, ನಿಮಗೆ ಫಿಶ್ ಫ್ರೈ ಮಾಡಲಿಕ್ಕೆ, ಈ ಥರ ಹುಳಿ ಖಾರ ಮಾಡಲಿಕ್ಕೆ ಸಖತ್ತಾಗ್ತದೆ, ಪಟ್ಟನೆ ಆಗಿಬಿಡ್ತದೆ. ಈಗ ಆ ಹುಳಿ ಖಾರ ಮಸಾಲೆ ಒಂದು ಚಮಚದಷ್ಟು ಹಾಕಿ ನಾವು ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ಇದನ್ನು ಗ್ಯಾಸ್ ಲೋ ಅಲ್ಲಿ ಇಟ್ಕೊಂಡೆ ಚೆನ್ನಾಗಿ ಹಬೆಯಲ್ಲೇ ಬೇಯಿಸ್ಕೋಬೇಕು. ಅವಾಗವಾಗ ಮಾತ್ರ ಅದನ್ನು ತಿರುಗಿಸ್ತಾ ಇರಬೇಕಾಗ್ತದೆ, ಕೆಳ ತಳ ಹಿಡಿಬಾರ್ದು. ಹಾಗೆ ಕತ್ತು ಹೋದರೆ ಟೇಸ್ಟ್ ಹೋಗ್ಬಿಡ್ತದೆ. ಹಾಗಾಗಿ ಮಿಡಲ್ ಮಿಡಲಲ್ಲಿ ಸ್ವಲ್ಪ ತಿರುಗಿಸ್ತಾ ಇಡಬೇಕು. ನೋಡಿ ಎಷ್ಟು ಚಂದ ಪ್ರಿಪೇರ್ ಆಗಿದೆ ಇದು. ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತದಲ್ಲ ಫ್ರೆಂಡ್ಸ್, ಅಷ್ಟೇ ಮಸ್ತ್ ಟೇಸ್ಟ್ ಇರ್ತದೆ ಇದ್ರದ್ದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ ಎಲ್ಲರೂ ಇಷ್ಟಪಡ್ತೀರ ನೀವು. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care.